ಬಿ ಜೆ ಪಿ ನಾಯಕರುಗಳ ಒಂದು ತಂಡ ಸೌಜನ್ಯ ಮನೆಗೋಯ್ತು. ಹರೀಶ್ ಪೂಂಜಾ ಸ್ಥಳೀಯ ಶಾಸಕರವರು, ಬೆಳ್ತಂಗಡಿ ಎಮ್ ಎಲ್ ಎ, ಅವರು ಕರ್ಕೊಂಡು ಹೋಗಿದ್ರು. ಬಹಳ ಒಳ್ಳೆ ಬೆಳವಣಿಗೆ ಇದು. ಧನಂಜಯ್ ಸರ್ಜಿ ಇದ್ರು, ಪ್ರೀತಮ್ ಗೌಡ್ರಿದ್ರು, ಬ್ರಿಜೇಶ್ ಚೌಟ ಇದ್ರು ಸಂಸದರು, ರವಿಕುಮಾರು, ಅನೇಕರಿದ್ದರು. ಅವ್ರು ಹೇಳಿದ್ದು ಸೌಜನ್ಯಾಳಿಗೆ ನ್ಯಾಯ ಕೊಡಿಸಲೇಬೇಕು. ಆ ನ್ಯಾಯ ಬೀದಿಲಿ ಸಿಗೋದಲ್ಲ ರೀ, ಸಮಾವೇಶಗಳನ್ನು ಮಾಡಿದ್ರೆ, ಜಸ್ಟಿಸ್ ಫಾರ್ ಸೌಜನ್ಯ ಹ್ಯಾಶ್ ಟ್ಯಾಗ್ ಹಾಕೊಂಡ್ರೆ ಸಿಗೋದಲ್ಲ.
Why why I don't understand.
ಈಗ ಪ್ರಕರಣದಲ್ಲಿ ತೀರ್ಪು ಬಂದಿದೆ. ಸಂತೋಷ್ ರಾವ್ ಆರೋಪಿಯಾಗಿದ್ದಂಥ ಸಂತೋಷ್ ರಾವ್ ನಿರಪರಾಧಿ ಅಂತ ಕೋರ್ಟ್ ಹೇಳಿದೆ. ಈತನ ಮೇಲಿನ ಆರೋಪ ಸಾಬೀತುಪಡಿಸೋದಕ್ಕೆ ಸಾಕ್ಷ್ಯಗಳು ಸಫಿಷಿಯೆಂಟ್ ಅಲ್ಲ, ಇಲ್ಲ ಅಂತ ಕೋರ್ಟ್ ಹೇಳಿದೆ. ಹಂಗಿದ್ದ ಮೇಲೆ ಇವರ ಆರೋಪ ಇರೋದು ಬೇರೆ ಯಾರೋ ಮಾಡಿದ್ದಾರೆ, ಬೇರೆ ಯಾರೋ ಏನು ಹೆಸರುಗಳು ಗೊತ್ತಿದ್ದಾವೆ ಇವ್ರಿಗೆ, ಹೆಸರುಗಳು ಗೊತ್ತಿದ್ದಾವೆ. ವೀರೇಂದ್ರ ಹೆಗ್ಗಡೆ ಅವರ ತಮ್ಮನ ಮಗ, ಆತನ ಮೇಲೆ ನಿಶ್ಚಲ್ ಜೈನ್ ಮೇಲೆ ಆರೋಪ ಮಾಡಿದ್ದಾರೆ. ಇನ್ನು ಮೂರು ಜನ ಹುಡುಗರು, ಉದಯ್ ಜೈನು, ಮಲ್ಲಿಕ್ ಜೈನು, ಇನ್ನೊಬ್ಬ ಧೀರಜ್ ಜೈನ್ ಅಂತ, ಆ ಮೂರು ಜನರ ಮೇಲೆ ಆರೋಪಗಳನ್ನು ಮಾಡಿದ್ದಾರೆ. ಆತ ನಿರಪರಾಧಿ, ಇವರು ಮಾಡಿದ್ರು ನೋಡಿ ಆ್ಯಕ್ಚುಲಿ ಅಂತ ಕೋರ್ಟಿಗೆ ಅಪ್ಲಿಕೇಶನ್ ಹಾಕಬೇಕು,
ಆಯಿತು, ಆಮೇಲೆ
ಮರು ತನಿಖೆ ಮಾಡಿ ಅಂತ ಅಪ್ಲಿಕೇಶನ್ ಹಾಕಬೇಕು. ನ್ಯಾಯಾಲಯ ಕೇಳುತ್ತೆ, ಹೊಸದಾಗಿ ಏನಾದರೂ ಅಂಶಗಳಿದಾವ ನಿಮ್ಮ ಹತ್ರ, ತನಿಖೆಯಲ್ಲಿ ಕನ್ಸಿಡರ್ ಆಗದೇ ಇರುವಂಥ ಯಾವುದಾದ್ರೂ ಅಂಶಗಳಿದಾವ ಅಂತ ಕೋರ್ಟ್ ಕೇಳುತ್ತೆ. ಇಷ್ಟು ದಿವಸ ಅಂಶಗಳಿದಾವೆ, ಅವು ಗಿರೀಶ್ ಮಟ್ಟಣ್ಣವರ ಮೊಬೈಲ್ನಲ್ಲಿದ್ದಾವೆ ಅಂತ ಹೇಳಬೇಕಾಗಿತ್ತು. ಗಿರೀಶ್ ಮಟ್ಟಣ್ಣವರ ಮೊಬೈಲ್ನಲ್ಲಿದೆ, ತೋರಿಸ್ತೀನಿ ತೋರಿಸ್ತೀನಿ ಅಂದಿದ್ದು ನೋಡಿದಿರಲ್ಲ. ಅಥವಾ ಅಂಶಗಳಿದಾವೆ, ಅವು ತಿಮರೋಡಿ ಮೊಬೈಲ್ನಲ್ಲಿದ್ದಾವೆ ಅಂತ ಹೇಳಬೇಕಾಗಿತ್ತು. ತಿಮರೋಡಿ ಹೇಳಿಲ್ವಾ, ಈ ದೆಹಲಿ ಪೊಲೀಸರಿಗೆ ತೋರಿಸ್ದೆ ನಾನು, ದಂಗಾಗ್ಬಿಟ್ರು ದೆಹಲಿ ಪೊಲೀಸರು ನೋಡಿ, ಹಿಂಗೆಲ್ಲ ನಡೆಯುತ್ತಾ ಅಲ್ಲಿ ಅಂತ ಕೇಳಿದ್ರು ಅಂತ ಹಂಗೆ ಹೇಳಬೇಕಾಗಿತ್ತು. ಅವರು ಮೊಬೈಲ್ ಕೊಡ್ತಾರೋ ಕೊಡೋದಿಲ್ವೋ. ಈಗ ನೋಡಿದ್ರೆ ಚಿನ್ನಯ್ಯ ಬುರುಡೆ ತೋರಿಸ್ತೀನಿ ಅಂತ ಬಂದವನು ಕೂಡ ಸೌಜನ್ಯ ಪ್ರಕರಣ ನನಗೆ ಗೊತ್ತು ಅಂತಿದ್ದಾನೆ, ಅದರಲ್ಲಿ ಆರೋಪಿಗಳು ಯಾರು ಅಂತ ನನಗೆ ಗೊತ್ತು ಅಂತ ಆತಂದೇ ವಿಡಿಯೋ ರೆಕಾರ್ಡ್ ಮಾಡಿದ್ದು ಯೂಟ್ಯೂಬಲ್ಲಿ ಹಾಕಿಲ್ವಾ? ಆ ಅಂಶ ಇಟ್ಕೊಂಡು ಕೋರ್ಟ್ಗೆ ಹೋಗ್ಬೋದು. ಇನ್ನೊಬ್ಬ ಮಹಿಳೆ ಮಂಡ್ಯ ಜಿಲ್ಲೆಯವರು, ಅವರು ಬಂದಿದ್ದಾರೆ. ಹದಿಮೂರು ವರ್ಷಗಳ ಹಿಂದೆ ಎರಡು ಸಾವಿರದ ಹನ್ನೆರಡು ಆವತ್ತು ಸೌಜನ್ಯ ರೇಪ್ ಆದ ದಿವಸ ಇದೆಯಲ್ಲ, ರೇಪ್ ಆ್ಯಂಡ್ ಮರ್ಡರ್ ಆದ ದಿವಸ ಅಕ್ಟೋಬರ್ ತಿಂಗಳಲ್ಲಿ ನಾನು ಯಾವುದು ಶಾಂತಿವನದ ಮುಂದೆ ಕೂತ್ಕೊಂಡಿದ್ದೆ. ಬಸ್ ಸ್ಟಾಪಲ್ಲಿ ಬಸ್ ಕಾಯ್ತಾ ಕೂತ್ಕೊಂಡಾಗ ನನ್ನ ಕಣ್ಣು ಮುಂದೆನೇ ಸೌಜನ್ಯನ ಕಿಡ್ನ್ಯಾಪ್ ಮಾಡ್ಕೊಂಡು ಹೋಗ್ಬಿಟ್ರು ಅಂತ ಹೇಳುವ ಒಬ್ಬ ಮಹಿಳೆ ಬಂದಿದ್ದಾಳೀಗ. ಅದಕ್ಕಿಂತ ಸಾಕ್ಷ್ಯ ಬೇಕೇನ್ರಿ ಒಂದು ಕೇಸನ್ನು ರೀಓಪನ್ ಮಾಡೋದಕ್ಕೆ? ಈ ಎರಡು ಹೊಸ ಅಂಶಗಳ ಆಧಾರದ ಮೇಲೆ ಮರು ತನಿಖೆ ಆಗಬೇಕು ಅಂತ ಕೋರ್ಟಿಗೆ ಹೋದರೆ ನ್ಯಾಯಾಲಯ ಒಪ್ಪತ್ತೆ.
ನ್ಯಾಯಾಲಯ ಒಪ್ಪತ್ತೆ. ಚಿನ್ನಯ್ಯಂದು ಒಂದು ಅಫಿಡವಿಟ್ ಹಾಕಬೇಕು, ಆ ಮಹಿಳೆದೊಂದು ಅಫಿಡವಿಟ್ ಹಾಕಬೇಕು, ಫಿನಿಶ್. ಮರು ತನಿಖೆ ಆಗತ್ತೆ. ಸೌಜನ್ಯಾಳನ್ನು ನಿಜವಾಗಿಯೂ ರೇಪ್ ಅಂಡ್ ಮರ್ಡರ್ ಮಾಡಿದವ್ರಿಗೆ ಶಿಕ್ಷೆ ಕೊಡಿಸುವುದಕ್ಕೊಂದು ಸುವರ್ಣಾವಕಾಶ. ಸೌಜನ್ಯ ತಾಯಿ ಒಪ್ಪಬೇಕು ಅಷ್ಟೇ, ಸೌಜನ್ಯ ತಾಯಿ ಒಪ್ಪಬೇಕು.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ವಿಜಯೇಂದ್ರ ಅವರು ಆ ಮಾತನ್ನು ಹೇಳಿದ್ರು, ನಾನು ಸುಮಾರು ಸರ್ತಿ ಹೇಳಿದ್ದೀನಿ ಅದನ್ನು. ಸಮಾಜದ ಮೇಲೆ ಜವಾಬ್ದಾರಿ ಇದೆ ಸೌಜನ್ಯಗೆ ನ್ಯಾಯ ಕೊಡಿಸೋದು. ಒಂದು ರೂಪಾಯಿ ಕೋರ್ಟಿಗೆ ಅವರು ಖರ್ಚು ಮಾಡಬೇಕಾಗಿಲ್ಲ, ಈ ದೇಶದ ಅತ್ಯುತ್ತಮ ವಕೀಲರನ್ನು ಕರ್ಸೋಣ ಅದಕ್ಕೋಸ್ಕರ ಅಂತ. ಈಗ ವಿಜಯೇಂದ್ರ ಅವ್ರು ಹೇಳ್ತಾ ಇದ್ದಾರೆ ಖರ್ಚಷ್ಟು ನಮ್ಮದು ಅಂತ. ವಕೀಲರಿಗೆ, ನ್ಯಾಯಾಲಯಕ್ಕೆ ಒಂದು ರೂಪಾಯಿನೂ ನೀವು ಖರ್ಚು ಮಾಡಬೇಕಾಗಿಲ್ಲ. ವಕೀಲರು ಒಂದು ರಿಟ್ ಅಪ್ಲಿಕೇಶನ್ ತಯಾರು ಮಾಡ್ಕೊಂಡ್ಬರ್ತಾರೆ, ಅದಕ್ಕೆ ಸೈನ್ ಹಾಕಿ ಕೊಡ್ಬೇಕಷ್ಟೇ. ಈಗ ಸೌಜನ್ಯಾಳಿಗೆ ನ್ಯಾಯ ಕೊಡಿಸುವುದಕ್ಕೊಂದು ಸುವರ್ಣಾವಕಾಶ ಇದೆ. ಸೌಜನ್ಯ ತಾಯಿ ಒಪ್ಕೋಬೇಕು, ಕುಟುಂಬಸ್ಥರು ಒಪ್ಕೋಬೇಕು. ಈ ಎರಡು ಹೊಸ ಅಂಶಗಳನ್ನು ಪರಿಗಣನೆ ಮಾಡಿ ಇದರ ಆಧಾರದ ಮೇಲೆ ಮರು ತನಿಖೆಗೊಂದು ಆದೇಶ ಮಾಡಿ ಅಂತ. ಅದರ ಜೊತೆಗೆ ಇನ್ನೊಂದು ಅಂಶ ಸೇರಿಸಿ, ಗಿರೀಶ್ ಮಟ್ಟಣ್ಣವರು ತಮ್ಮ ಮೊಬೈಲ್ನಲ್ಲಿರೋದು ಸೌಜನ್ಯರ ತಾಯಿಗಾದರೂ ತೋರಿಸಿದಾರೋ ಇಲ್ವೋ, ಮಹೇಶ್ ಶೆಟ್ಟಿ ತಿಮರೋಡಿ ತಮ್ಮ ಮೊಬೈಲ್ನಲ್ಲಿರೋದನ್ನು ಸೌಜನ್ಯ ತಾಯಿಗಾದರೂ ತೋರಿಸಿದಾರೋ ಇಲ್ವೋ, ಅದು ಒಂದು ಅಂಶ ಸೇರಿಸಿ. ಗಿರೀಶ್ ಮಟ್ಟಣ್ಣವರ ಹತ್ರ ಸಾಕ್ಷಿ ಇದೆ, ತಿಮರೋಡಿ ಅವರ ಹತ್ರ ಸಾಕ್ಷಿ ಇದೆ, ಅವ್ರನ್ನ ವಿಚಾರಣೆ ನಡೆಸಿದ್ರೆ ನನ್ನ ಮಗಳ ನಿಜವಾದ ಹಂತಕರು ಸಿಕ್ಕಿ ಬೀಳ್ತಾರೆ, ದಯವಿಟ್ಟು ಪ್ರಕರಣದ ಮರುತನಿಖೆ ಆಗಲಿ ಅಂತ ಒಂದು ಅಪ್ಲಿಕೇಶನ್ ಸಲ್ಲಿಸಿದ್ರೆ ಸೌಜನ್ಯಾಳಿಗೆ ನಿಜವಾಗಿಯೂ ನ್ಯಾಯ ಕೊಡಿಸುವಂಥ ಪ್ರಕ್ರಿಯೆ ರೋಲ್ ಔಟ್ ಆಗುತ್ತೆ, ಆರಂಭ ಆಗುತ್ತೆ. ಆವಾಗ ನೀವು ದಕ್ಷಿಣ ಕನ್ನಡದಲ್ಲಿ ಸಮಾವೇಶ ಮಾಡಿದ್ರೇನು, ಬೆಂಗಳೂರಿಗೆ ಬಂದು ಮಾಡಿದ್ರೇನು, ಮುಂಬೈಗೆ ಹೋಗಿ ಮಾಡಿದ್ರೇನು, ಏನಾಗಬೇಕಾಗಿದೆ? ಯಾರನ್ನ ಭೇಟಿಯಾಗಿ ಏನಾಗಬೇಕಾಗಿದೆ? ಭೇಟಿಯಾಗಬೇಕಾಗಿರೋದು ನ್ಯಾಯಾಲಯವನ್ನ, ಮನವಿ ಮಾಡಿಕೊಳ್ಳಬೇಕಾಗಿರೋದು ನ್ಯಾಯಾಧೀಶರ ಮುಂದೆ. ಅದಕ್ಕೆ ಸೌಜನ್ಯ ಕುಟುಂಬ ಈಗ ತಯಾರಾಗತ್ತಾ? ಅದು ಪ್ರಶ್ನೆ. ಇದೊಂದು ಅಂದರೆ ಸೌಜನ್ಯಾಳಿಗೆ ನ್ಯಾಯ ಕೊಡಿಸಬೇಕು ಅಂತ ಇದುವರೆಗೂ ನಡೆದಂಥ ಹೋರಾಟದ ಕಥೆ ನಿಮಗೆ ಗೊತ್ತು. ಆ ಹೋರಾಟ ಯಾರ್ಯಾರನ್ನು ಉದ್ಧಾರ ಮಾಡ್ತು ಅಂತ. ಈಗ ಧರ್ಮಸ್ಥಳದ ಪರವಾಗಿರುವವರು, ಮಂಜುನಾಥನ ಪರವಾಗಿರುವವರು ಅಂತ ನಿಂತ್ಕೊಂಡಿದ್ದಾರಲ್ಲ, ಅವ್ರು ಹೋಗಬೇಕು ಸೌಜನ್ಯ ಮನೆಗೆ. I appreciate this move. ಇವತ್ತು ಸೌಜನ್ಯ ಮನೆಗೆ ಇವ್ರು ಹೋಗಿದ್ದನ್ನು. ಧರ್ಮಸ್ಥಳದ ಪರವಾಗಿದ್ದೀವಿ ಅನ್ನುವಂಥವ್ರು ಬನ್ನಿ, ಕಾನೂನು ಪ್ರಕ್ರಿಯೆಯ ಪ್ರಕಾರ ನ್ಯಾಯ ಪಡೆಯೋಣ ಸೌಜನ್ಯಗೆ ಅಂತ ಹೋಗ್ಬೇಕೀಗ. ಡೆಫಿನೆಟ್ಲಿ ಸಿಗುತ್ತೆ, ಗೋಲ್ಡನ್ ಅಪಾರ್ಚುನಿಟಿ ಇದೆ ಈಗ. ನೋಡೋಣ ಏನೇನಾಗತ್ತೆ ಅಂತ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ವಿಚಾರದಲ್ಲಿ ನಾನು ಇವತ್ತು ಬೆಳಗ್ಗೆ ನಮ್ಮ ಶಾಸಕರ ಹತ್ರ, ಜಿಲ್ಲೆಯ ಅಧ್ಯಕ್ಷರ ಹತ್ರ, ನಮ್ಮ ಸಂಸದರ ಹತ್ರ ಮಾತನಾಡ್ತಾ, ಇಲ್ಲ, ನಾನು ಇವತ್ತು ಅವ್ರನ್ನ ಕುಟುಂಬದ ಸದಸ್ಯರನ್ನ ಅವ್ರ ತಾಯಿಯವ್ರನ್ನ ಭೇಟಿ ಮಾಡಬೇಕು ಅಂತೇಳಿ ಅಪೇಕ್ಷೆನ ವ್ಯಕ್ತಪಡಿಸಿ ಇವತ್ತು ನಾನು ಸಂಜೆ ಇಲ್ಲಿ ಬಂದಿದ್ದೇನೆ ಕಾರ್ಯಕ್ರಮ ಮುಗಿಸ್ಕೊಂಡು. ಆ ಕುಟುಂಬದ ಸದಸ್ಯರಿಗೆ ನಾನು ಹೇಳಿರುವಂಥದ್ದು ಏನೀಗ ಸಿ ಬಿ I court ಆದೇಶ ಆಗಿದೆ, ಅದರ ಮೇಲ್ಮನವಿಯನ್ನ ಸುಪ್ರೀಂ ಕೋರ್ಟಲ್ಲಿ ಅವ್ರು ಮಾಡಿದ್ದೇ ಆದಲ್ಲಿ ಅದೇನು ವೆಚ್ಚಗಳು ಬರ್ತದೆ ಸುಪ್ರೀಂ ಕೋರ್ಟ್ನಲ್ಲಿ, ಸೊ ಆ ವೆಚ್ಚವನ್ನು ಸಂಪೂರ್ಣವಾಗಿ ನಾವು ಭಾರತೀಯ ಜನತಾ ಪಾರ್ಟಿ ಅದನ್ನು ಭರಿಸ್ತದೇನೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ, ಕಾಳಜಿ ಮಾಡೋದು ಬೇಡ, ನಾವು ನಿಮ್ಮ ಜೊತೆಲಿ ಸಂಪೂರ್ಣವಾಗಿ ಇದ್ದೇವೆ ಅನ್ನೋ ವಿಚಾರವನ್ನು ಅವ್ರಿಗೆ ತಿಳಿಸಿದ್ದೇನೆ. ಅಂತಿಮವಾಗಿ ಅವ್ರು ತೀರ್ಮಾನ ಮಾಡ್ತಾರೆ ಏನು ಮಾಡಬೇಕು ಅಂತೇಳಿ. ಇನ್ನೂ ಪಾಪ ತಾವು ನೋಡಿದ್ರಿ ತಾವೇ, ಇನ್ನೂ ಪಾಪ ತಾಯಿಯವರ ಆ ನೋವಿನಿಂದ ಇನ್ನೂ ಕೂಡ ಹೊರಬರೋದಕ್ಕೆ ಸಾಧ್ಯ ಆಗಿಲ್ಲ. ನಮಗೂ ಕೂಡ ಆ ವಿಚಾರದಲ್ಲಿ ಸಾಕಷ್ಟು ಬೇಸರ ಇದೆ. ಇವತ್ತು ಧರ್ಮಸ್ಥಳ ಬಂದಿದ್ವಿ, ಹಾಗಾಗಿ ಅವ್ರನ್ನೂ ಭೇಟಿ ಮಾಡಬೇಕು ಅಂತೇಳಿ ಭೇಟಿ ಮಾಡಿದ್ದೇನೆ. ನಾವು ಈ ವಿಚಾರದಲ್ಲಿ.
ಅದರ ಜೊತೆಗೆ ಸೌಜನ್ಯಾಳ ಕೊಲೆಯಾದ ಆಕೆಯ ಶವ ಸಿಕ್ಕ ರಾತ್ರಿ ಸೌಜನ್ಯಾಳಿಗೆ ನ್ಯಾಯ ಸಿಗಬೇಕು ಅಂತ ಘೋಷಣೆಗಳು ಬಂದವು, ಪ್ರತಿಭಟನೆಗಳಾದವು. ಅದಾದಮೇಲೆ ಸಂತೋಷ್ ರಾವ್ ಸಿಕ್ಕಾಕತ್ತಾನೆ. ಆ ಸಂತೋಷ್ ರಾವ್ ಆತ ಸೌಜನ್ಯಾಳ ರೇಪ್ ಆ್ಯಂಡ್ ಮರ್ಡರ್ ಮಾಡಿದ್ದಾನೆ, ನಮ್ಮ ನಮ್ಮ ವಶಕ್ಕೆ ಕೊಡಬೇಕು, ಬಡದು ಕೊಲ್ತೀವಿ ಆತನನ್ನು ಅಂತ ಮತ್ತೊಂದು ಪ್ರತಿಭಟನೆ ಆಗಿತ್ತು. ಅದಾದ ಒಂದು ವರ್ಷದ ನಂತರ ಸಂತೋಷ್ ರಾವ್ ಒಬ್ಬನೇ ಈ ಕೊಲೆ ಮಾಡಿಲ್ಲ, ಸಂತೋಷ್ ರಾವ್ ಜೊತೆಗೆ ಇನ್ನೂ ನಾಲ್ಕು ಜನ ಇದ್ರು ಅಂತ ಸಂತೋಷ್ ರಾವ್ ಜೈಲಿನಲ್ಲಿ ತನ್ನ ಜೊತೆಗಿರುವವರಿಗೆ ಹೇಳಿಕೊಂಡಿದ್ದಾನೆ ಅಂತ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೇಳಿದ್ರು. ಸಂತೋಷ್ ರಾವ್ ಒಬ್ಬನೇ ಮಾಡಿಲ್ಲ ಇದನ್ನ, ನನ್ನ ಜೊತೆಗೆ ಇನ್ನೂ ನಾಲ್ಕು ಜನ ಇದ್ರು ಅಂತ ಅವನು ಜೈಲಿನಲ್ಲಿದ್ದ ಇತರರ ಜೊತೆಗೆ ಹೇಳಿಕೊಂಡಿದ್ದಾನೆ ಅಂತ ಅಧಿಕೃತ ಹೇಳಿಕೆ ಇದೆ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರದ್ದು. ಯಾರ್ಯಾರಿದ್ರಪ್ಪ ಅಂತ ಸಂತೋಷ್ ರಾವ್ನ ಕೇಳಬೇಕು. ಆತ ಹೇಳದೆ ಹೋದ್ರೆ ಒಂದು ಮಂಪರು ಪರೀಕ್ಷೆ ಆದರೆ ಮುಗಿದೋಗುತ್ತೆ. ಆತನ ಬಾಯಲ್ಲಿ ಹೆಸರುಗಳು ಬರೋದಿಲ್ವಾ? ಇಂತಿಂಥವ್ರ ಜೊತೆಗೆ ಸೇರ್ಕೊಂಡು ನಾನು ಸೌಜನ್ಯನ ರೇಪ್ ಮಾಡಿದ್ದು ಅಂತ ಆತ ಹೇಳೋದಿಲ್ವಾ? ಆ ಹೇಳಿಕೆ ಆಮೇಲೆ ಬದಲಾಗ್ಬಿಡ್ತು. ಸಂತೋಷ್ ರಾವ್ ನಿರಪರಾಧಿ, ಆತ ಅಮಾಯಕ, ಒಬ್ಬ ಅಮಾಯಕ ಹುಚ್ಚನನ್ನು ಕರ್ಕೊಂಡು ಹೋಗಿ ಶಿಕ್ಷೆ ಕೊಡಿಸ್ಬಿಟ್ರು, ಏನೋ ಜೈಲಿಗೆ ಹಾಕಿಬಿಟ್ರು ಅಂತ ಹೇಳಿಕೆ ಬದಲಾದವು. ಆ ಹೇಳಿಕೆ ಯಾಕೆ ಬದಲಾಯಿದ್ವು ಅನ್ನೋದನ್ನು ತಿಳ್ಕೊಳ್ಳೋದಕ್ಕೊಂದು ಮಂಪರು ಪರೀಕ್ಷೆ ಆಗಬೇಕು. ಅದೆಲ್ಲವನ್ನೂ ಮಾಡಿದ್ರೆ ನೋಡಿ, ಆ ಪಾಪ ಬಾಲಕಿಯನ್ನು ನೋಡಿದ್ರೆ ಎಂಥ ನಿಷ್ಪಾಪಿ ಹುಡುಗಿರಿ ಅದು. ನೆನೆಸ್ಕೊಂಡ್ರೆ ಈಗಲೂ ಹೊಟ್ಟೆಲಿ ಸಂಕಟ ಆಗತ್ತೆ. ಈಕೆಯನ್ನು ಹೆಂಗೆ ಅಷ್ಟು ಭೀಕರವಾಗಿ ಬರ್ಬರವಾಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಲಾಯಿತು ಅಂತ ನೆನೆಸ್ಕೊಂಡ್ರೆ ಈಗಲೂ ಸಂಕಟ ಆಗತ್ತೆ. ಅವನು ಒಬ್ಬನೇ ಇದ್ನ, ಐದು ಜನ ಸೇರ್ಕೊಂಡು ಮಾಡಿದ್ರ, ಅವನು ಇರಲೇ ಇಲ್ವಾ, ಇನ್ಯಾರೋ ಮಾಡಿ ಅಮಾಯಕನಾದ ಸಂತೋಷ್ ರಾವ್ನನ್ನು ಹಿಡ್ಕೊಂಬಂದು ಹಾಕ್ಬಿಟ್ರ? ಎಲ್ಲವೂ ಸತ್ಯ ಹೊರಗೆ ಬರುತ್ತೆ, ಎಲ್ಲ ಸತ್ಯ ಹೊರಗೆ ಬರುತ್ತೆ. ಕೆಲವರು ಕೇಳ್ತಾರೆ, ನಿರಾಶಾವಾದಿಗಳು, ಪೆಸಿಮಿಸ್ಟಿಕ್ ಪೀಪಲ್ ಹೇಳ್ತಾರೆ, ಹದಿಮೂರು ವರ್ಷದ ಹಿಂದೆ ಆಗಿದ್ದಕ್ಕೆ ಈಗೇನು ಸಾಕ್ಷ್ಯ ಸಿಗ್ತವೆ ಅಂತ. ಹ್ಮ್ ಹಂಗೆಲ್ಲ ಅನ್ಕೋಬೇಡಿ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ನಡೆದ ಸಿಖ್ ಹತ್ಯಾಕಾಂಡದ ತನಿಖೆ ನಡೆದು ಈಗ ಆರೋಪಿಗೆ ಶಿಕ್ಷೆ ಆಗತ್ತೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕು, ಸೌಜನ್ಯ ಎರಡು ಸಾವಿರದ ಹನ್ನೆರಡು ಸ್ವಾಮಿ.
ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಕಾಶ್ಮೀರದಲ್ಲಿ ಒಬ್ಬ ನರ್ಸ್ ಮೇಲೆ ಭಯಂಕರವಾಗಿ ಗ್ಯಾಂಗ್ ರೇಪ್ ಮಾಡಿ ಕೊಲೆ ಮಾಡಲಾಗಿತ್ತು. ಈಗ ಕಾಶ್ಮೀರದ ಸರ್ಕಾರ ತನಿಖೆ ಮಾಡಿ ಇದನ್ನ, ಅಂದರೆ ಅಲ್ಲೊಂದು ಎಸ್ ಐ ಟಿ ತನಿಖೆ ಮಾಡೋದಕ್ಕೆ ಶುರು ಮಾಡಿದೆ. ರೇಡ್ಗಳನ್ನು ಮಾಡ್ತಾ ಇದೆ ಮನೆಗಳ ಮೇಲೆ, ಆರೋಪಿಗಳ ಮನೆಗಳ ಮೇಲೆ. ಸಾವಿರದ ಒಂಬೈನೂರ ತೊಂಬತ್ತದು, ಇದು ಎರಡು ಸಾವಿರದ ಹನ್ನೆರಡು ರೀ. ಯಾಕೆ ಸಿಗೋದಿಲ್ಲ, ಯಾಕೆ ತನಿಖೆ ಆಗೋದಿಲ್ಲ? ಎಲ್ಲರ ಆಗ್ರಹ ಇದು, ಸೌಜನ್ಯ ಪ್ರಕರಣ ಮರು ತನಿಖೆ ಆಗಬೇಕು ಅಂತ.